ಸುಜಾತ, ಏ ಸುಮಿತ್ರಾ.
ಏನಾಯ್ತ್ರಿ? ಏನ್ ಕರೆಯತ್ತದಿ? ಏನಾಗೈತಿ?
ಎದಕ್ ಒದರ್ತಾರೋ? ಬಂದ ಒಂದ್ ತಾಸಾತ್ ಕುತ್ತನ ಮನ್ಯಾಗ ಒಂದ್ ಹನಿ ನೀರ್ ಕುಡು ಕಬರಿಲ್ಲ. ಎಲ್ಲಿದಾಳಕಿ ನಿಮ್ ತಂಗಿ?
ಅಲ್ಲಿ ಒಳಗದ, ಕರಿ ಆಕಿನ.
ಬ್ಯಾರೆ ಅಕ್ಕಿ ಬ್ಯಾರೆ ಏನ ಸ್ಪೀಕರ್ ಸೆಟ್ ಒಯ್ದು ಒದರ್ಬೇಕನ ಹೆಚ್ಚೆ?
ಕೇಳ, ಬಂದಾಳ ಇಲ್ಲಿ.
ಏನಾಯ್ತ್ರಿ? ಏನಾತು?
ಏ ಮರಾಯ್ತಿ, ಏನೂ ಆಗಿಲ್ಲ. ಇದೇನು ಇವ್ ಕೈಯಾಗ ಅಡಿಗೆ ಮಾಡೋ ಸಾಮಾನ ತಗೊಂಡ್ ಬಂದಿದ್ರಲ್ಲ? ಹಂಗ್ಯಾಕದ?
ಕೆಲ್ಸ ಮಾಡಕತ್ರಿ.
ಕೆಲಸ ಮಾಡಕತ್ತಾರ, ಕುಡಿಯಾಕ ಒಂದ್ ಹನಿ ನೀರ್ ತರ ಹೋಗ.
ಮನ್ಯಾಗ ದಗದ ಮಾಡೋದ್ ಕಾಣುತ್ತ ನಿನಗ? ಅಕ್ಕಿಗೆ ಹೇಳ್ರಿ.
ಮೊದಲು ಆಕಿ ಹೇಳ, ಆಕಿ ಸಣ್ಣಕಿ, ನಾ ಸಣ್ಣಕಿ.
ಯಾರ್ಯಾರ ಒಬ್ರು ತಂದು ಶೆಟ್ಟಿರ ಅವನ ಹಡ್ಡಿ ಕುಡದ್ ಸಾಯ್ತನ.
ನಾ ನೀರ್ ತರಂಗಿಲ್ಲ. ನಾನಂತೂ ನೀರ್ ತರಂಗಿಲ್ಲ.
ನಾನು ತರೋದಿಲ್ಲ. ಆಕಿ ಹೇಳ ಮೊದಲು.
ನೀ ಹೋಗ್ ತರೋಗ್ಲಾ.
ನೀ ಹೋಗ.
ಏ ಹೋಗ.
ನೀ ಹೋಗ, ನೀ ಸಣ್ಣಕ್ಕೆ, ನಾ ಸಣ್ಣಕ್ಕೆ. ಹೋಗ್.
ನೀ ದೊಡ್ಡಕ್ತಿಲ್, ಹೋಗ್ ನೀರ್ ತರೋಗ್ಲಾ.
ಯಾಕ ದೊಡ್ಡ ನಟ ತರ್ಬೇಕ? ನೀ ಸಣ್ಣಕ್ಕಿದಿಲ್ಲ, ನೀ ತರಬೇಕಲ್ಲ.
ನೀನ ತರ್ಬೇಕು, ನೀ ಹೇಳಿಲ್ಲ.
ನೀನು ಮದಿ ಮಾಡ್ಕೊಂಡ್ ಬಂದಿ, ನಾನು ಮದಿ ಮಾಡ್ಕೊಂಡ್ ಬಂದೆ.
ಅವ್ರು ನೀರ್ ಹೇಳ್ಯಾರಿಲ್ಲ, ಫಸ್ಟ್ ಹೋಗ್ ತರೋಗ್.
ಅವ್ರೇನ್ ಹೇಳ್ತಾರ? ನೀ ಇಲ್ಲ ಅಂದ್ರೆ ಈ ಮನೆ ಹೋಯ್ತಾರೋ ನೀ ಮೊದಲ.
ಹೋಗ್ ತರೋಗ್ ನೀರ. ನೀ ತರೋಗ್ ಬೇಕಿದ್ರ.
ನೋಡು, ನೀ ಸಣ್ಣಕ್ಕೆ, ನಾ ಸಣ್ಣಕಿಲಿ.
ಸಣ್ಣಕ್ಕಿ ದೊಡ್ಡಕ್ಕಿ ಏನ್ ಪ್ರಶ್ನೆ ಇಲ್ಲ, ತರೋಗ್ ಬೇಕಾರ.
ಮೊದಲು ನೀ ನೀರ್ ತರ ಹೋಗ್, ಆಮೇಲೆ ನಾ ತಮ್ಮತ್ತೇನೆ.
ನೀ ತರೋಗ್ ಬೇಕಿದ್ರ ಬೇಕಾದ್ರ ಬಿಡು. ಬೇಕಂತ ಹೇಳಿ ಮದ್ವಿ ಮಾಡ್ಕೊಂಡ್ ಬಂದಿ, ಹೋಗ್ ನೀರ್ ತಂದ್ ಕೊಡಕ್ ಬರಂಗಿಲ್ಲ ನಿನಗ?
ಆಹಾ, ನೀ ಏನ್ ಬಂದಿಲ್ಲ ಆಮೇಲೆ.
ನೀರ್ ತಂದ್ ಕೊಡ.
ಏನು ತರೋದಿಲ್ಲ, ಏನೋ ತಗೊಂಡ ಬರೋದಿಲ್ಲ.
ಈ ಭಾಡ್ಯಾಗ್ರಿ ಸಾಕಾಗೈತ್ ನೋಡಿ ತರದ್.
ಏ ಏ ಏ, ಮರ್ಯಾದೆ ಮರ್ಯಾದೆ ಜರ.
ನಾ ಇರಕ್ಕಾಗಲ್ಲ, ಅಕ್ಕಿನ ಕರ್ಕೊಂಡ್ ಬಂದದಿ, ಸರಳ ಆಕಿ ನೀರ್ ತಗೊಂಡ್ ಬರಾಕಚ್ಚ.
ನೀನು
ಕೆಟ್ಟದಿ ಮುಟ್ಟಿದ.
ಏ ತಡ್ಕೊರಿ ಜರ. ನಂದೊಂದ್ ಜಲಮ ಅವನವನ ಒಂದು ಸಾಕಾಗುದಿಲ್ಲ, ಎರಡು ಮಾಡ್ಕೊಂಡ್ರೆ ಈ ಪರಿಸ್ಥಿತಿ ಆತ್ ನನಗ. ನಮ್ಮ ಮಾವರ ಯಾನ ದೊಡ್ಡದ್ ಮಾಡ್ಕೊಂಡ್ರೆ ಸಣ್ಣದ ಪ್ರಿಯ ಅನ್ನುವಂಗ ಎರಡು ನನಗ ಮಾಡಿ ಕೊಟ್ಟಾನ. ಇವ್ರು ನೋಡ್ರಿ ಇಲ್ಲಿ ಒಬ್ಬಾಕಿ ನಾ ತಂದು ಕೊಡುದಿಲ್ಲ, ನಾ ತಂದು ಕೊಡುದಿಲ್ಲ, ನಂದ್ ಹೆತ್ತ ನಂದ್ ಹೆತ್ತ. ಇವ್ರ ಒಳಗ್ ಸಿಕ್ಕ ನನ್ನ ಈಗ ನುಜ್ಜ ಮಾಡಕತ್ತಾರ ಇವ್ರ. ನಂದೊಂದು ಜಗಮ ಅವನವನ್ ಹಡ್ಡಿ. ಒಂದು ಸಾಕಂದ್ರ ಎರಡು ಬೇಕನ್ನಂಗ ನಾ ಮತ್ತೊಂದು ಪ್ರಿಯ ತಿಳಿ ಈಕಿ ಕೂಡ ಈಕಿನೂ ಜೋಡಿಸಿ ಕಳಿಸ್ಯಾನ ನನ್ನ ಕೂಡ. ಇಲ್ಲಿ ನೋಡ್ರ ಮನ್ಯಾಗ ಒಂದ್ ಹನಿ ನೀರ್ ಕೊಡಂದ್ರ ಈಕಿ ಕೊಡ್ತಾಳ, ಈಕಿ ತಾಳು, ಈಕಿ ಕೊಡ್ತಾಳ, ಈಕಿ ಹೇಳ್ತಾಳ, ಈಕಿ ಕೊಡ್ತಾಳ, ಈಕಿ ಹೇಳ್ತಾಳ. ಏನು ಹಣೆ ಬರದ್ ಹೊತ್ತು ಬತ್ತು. ಯಾರೇ ಒಬ್ರು ತಂದು ಕೊಡ್ರಿ, ಕುಡಿದ್ ಸೆಟ್ಟಿತ್ತು ನಾವು ಹಡ್ಡಿ.
ನಾ ಕೊಡಂಗಿಲ್ಲ ನೋಡ್ರಿ.
ನಾನು ಕೊಡಲ್ಲ, ನಾ ಇರಕ್ಕಾಗಲಿ ಆಕಿನ ಯಾಕೆ ಕರ್ಕೊಂಡ್ ಬಂದಿ? ನಂಗ ಅದನ್ನ ಹೇಳ.
ಆಕಿ ಇರಕಾಗ ನನ್ನ ಕರ್ಕೊಂಡ್ ಬಂದಿ, ನಿಂಗ್ ಒಬ್ಬಕ್ಕೆ ಸಾಲು ಆಗ್ತಿದ್ಲು.
ಅಂದ್ರ ನೀವು ನೀರ್ ತರುದಿಲ್ಲ ಈಗ?
ತರಂಗಿಲ್ಲ.
ತರುದಿಲ್ಲ.
ಹೆಂಗ್ ಮಾಡ್ಲಿ ಓ ಮರ ಈಗ? ಹೆಂಗ್ ಮಾಡ್ಲಿ? ಹಿಂಗಾದ್ರೆ ಇವ್ರ ಕಡೆ ಹೆಂಗ ನಾ ಬದುಕುದ್ನ? ಇವ್ರ ಕೈಯಾಗ ಸಿಕ್ಕನ್ ನುಜ್ಜ ಮಾಡ್ತಾರೆ ಆಮೇಲೆ ನಾನು ಬಡದ್ ಹೊಡೆದ. ಹಂಗಾರ ಮಾಡಿ ಇವ್ರ ಕಡೆ ನೀರ್ ತಂದು ಕುಡಿಯಬೇಕು. ಏ ನೀರ್ ತರದ್ರ ಹೋದಲ್ ನೀವು?
ತರುದಿಲ್ಲ.
ಮಾನ್ಯ ಏನೋ ನೀ ಪೂಜಾಕ್ ಹೋಗಿದನು, ದೇವ್ರ ಕಡೆ ಹೋಗಿದನು, ದೇವ್ರಿಗೆ ಕಾಲ್ ಬಿದ್ದು ಬರ್ತಾನು ಮತ್ತ ನನಗ ರೊಕ್ಕ ಬೇಕನ್ನಾಕತ್ತಿದ್ದಿ.
ಹೌದ್ರಿ, ನಮ್ಮ ಅಯ್ಯ ಹೋದ್ಮೇಲೆ ಕಪ್ರ ತೆಂಗಿನಕಾಯಿ ಹೋಗಕ್ ನಂಗ್ ರೊಕ್ಕ ಬೇಕಾಗಿದಾವ್ರಿ.
ಆಕಿ 10 ರೂಪಾಯಿ ಕೊಟ್ರೆ ನಂಗೆ 20 ರೂಪಾಯಿ ಬೇಕು. ಯಾಕೆ ನೀವು ಸ್ಟೇಷನರಿ ಅಂಗಡಿಗೆ ಹೋಗ್ಬೇಡ ಅಂದಿರಿ ಅಂತ, ನಾ ಇದಕ್ಕೆ ಮೇಕಪ್ ಮಾಡ್ಕೋಬೇಡ ಅಂದಿರಿ. ಅದಕ್ಕ ನಾ ಮನ್ಯಾಗ ಸಾಮಾನ್ ತರಕಿದೇನೆಲ್ಲ, ನಂಗೆ 20 ರೂಪಾಯಿ ಕೊಡ್ರಿ.
ಹಾ, ಅಕ್ಕಿಗೆ ಯಾಕೆ 20 ರೂಪಾಯಿ? ನನಗ್ ಮೊದಲು 20 ರೂಪಾಯಿ ಕೊಡ್ಬಿಡ, ಅಕ್ಕಿ ಕೊಡ್ತಿ ರೊಕ್ಕ? ಏನಾಕಿ ದೊಡ್ಡ ನನಗಿಂತ?
ನನಗೇನ್ ಗೊತ್ತಿಲ್ಲ ನೋಡ್ರಿ, ಅಕ್ಕಿ ಕೊಡೋದ್ ಕೇಳ್ರಿ, ದೇವ್ರಿಗೆ
ನೋಡು, ಫಸ್ಟ್ ನಾ ಕೇಳಿದೇನೆ ಫಸ್ಟ್, ನಾ ಕೇಳಿದೆ ನನಗ್ ರೊಕ್ಕ ಬೇಕು, ನಾ ದೇವ್ರ ಗುಡಿಗೆ ಹೋಗಿದ್ದೇನೆ.
ನಿನಗ್ 10 ರೂಪಾಯಿ ಕೊಡ್ತಾರ, ನಂಗೆ 20 ರೂಪಾಯಿ ಕೊಡ್ತಾರ.
ಯಾಕಂದ್ರ ಯಾಕಂದ್ರ
ಸಮಾಧಾನ ಸಮಾಧಾನ, ಇಬ್ಬರು ಮಂದಿ ತಡ್ಕೋರಿ ಜರ. ನಿಮ್ಗೆ ರೊಕ್ಕ ಬೇಕು ಹೌದಲ್ಲ?
ಹಾ, ಬೇಕ್ ರೊಕ್ಕ.
ಇಬ್ಬರು ಮಂದಿಗೆ ಅಟ್ಟ ಕೊಡ್ತಾನ ಆತು.
ಹಾ, ಇಲ್ಲ, ನಂಗೆ ಹೆಚ್ಚು ಬೇಕಾ?
ಏ ಮರೈತಿ, ಈಗ ನನ್ ಕೆಟ್ಟದವು ಅದು.
ಇಲ್ಲ, ಆಕಿಗೆ ಯಾಕೆ ಹೆಚ್ಚ? ನಾ ದೊಡ್ಡ ಮೊದಲ್ ನನಗ್ ದುಡ್ಡು ಬೇಕು. ಮೊದಲ್ ನಾ ಕೇಳಿದೇನೆ, ಆಮೇಲೆ ಆಕಿ ಕೇಳಿ ಆಕಿಗೆ ಕಮ್ಮಿ ಕೊಡು, ನನಗ ಹೆಚ್ಚ ಕೊಡು.
ಹ್ಮ್, ಆತಳ, ಯಾರಿಗ ಎಟ್ಟ ಬೇಕಟ್ಟ ಕೊಡ್ತಾನ ಕೊಡ್ತಾನ.
ಏನ ಆತಾಳ?
ಮಾರೈತಿ, ನೀ ಯಾವಾಗ ಹಿಣಿತಿ ಅಂತ ಹೇಳಿ ಅಂಜಿಕ್ ಬರ ಹೈತಿ ನನಗ. ಕೈಯಾಗಿನ ಲಟ್ಟಣಿಗೆ ಬರೀ ತಗೊಂಬಂದಿದೀಯ. ಯಾರ ತಡ್ಕೋ, ಕೊಡ್ತಾನ ತಡ್ಕೋ. ಆದ್ರ ಒಂದು ಕಂಡೀಷನ್ ನೋಡ.
ಏನ್ ಕಂಡೀಷನ್ ರೀ?
ನನಗ ನೀರ್ ತರ್ಬೇಕು ಕುಡಿಯಾಕ. ನೀರ್ ತಂದ್ರ ಮಾತ್ರ ನಾ ಕೊಡವ.
ಆಗಲ್ರಿ, ಆಗಂಗಿಲ್ರಿ.
ಆಗಂಗಿಲ್ಲ ಅಂದ್ರ ರೊಕ್ಕ ಇಲ್ಲ ಇನ್ನಂತ್ಯಾಕ ಹೋಗ್ಕನ, ಹೊರಗೆ ಹೋಗ್ಕನು.
ಅದ್ಯಾಕ ಆಗಲ್ಲ?
ಅಲ್ಲೇ ಎಲ್ರ ಹೋಟೆಲ್ದಾಗ ಊಟ ಮಾಡಿ ಅಲ್ಲೇ ಕೊಡ್ತಾನ.
ಶಾಪಿಂಗ್ ರೊಕ್ಕ ಕೊಡ್ತೀವ?
ಏಯ್
ಇಲ್ಲ, ಕೊಡ್ತಿಲ್ ರೊಕ್ಕ ಶಾಪಿಂಗ್.
ಈ ಶಾಪಿಂಗ್ ರೊಕ್ಕ ಕೊಡ್ತಿ ಹೆಚ್ಚು ಎಷ್ಟ?
ಏ ಕೊಡ್ತಾನ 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 ಕೊಡ್ತಾನ.
ಹಾ, ಕೊಡ್ ರೊಕ್ಕ ತೆಗಿ ಫಸ್ಟ್.
ನೋಡಿ ಬತ್ತು ಪರಿಸ್ಥಿತಿ.
ನನಗೆ ಹೆಚ್ಚು ಬೇಕು ರೊಕ್ಕ, ಮೊದಲ್ ನಾ ಕೇಳಿದೇನೆ.
ಹೆಚ್ಚರು ಕೊಡಲ್ಲ, ಕಮ್ಮಿ ಕೊಡಲ್ಲ, ಫಸ್ಟ್ ರೊಕ್ಕ ತಾಯಿ.
ಕೊಡ್ತಾನ ಕೊಡ್ತಾನ.
ಏ ರೊಕ್ಕ ತಾಲಿ, ನನ್ ಗಂಡ ನೀ ಯಾಕೆ ತಗೋತೆ?
ಏ ತಗೋರ, ನಿನಗೊಂದ್ 1000 ರೂಪಾಯಿ.
ನನಗ್ ಬೇಡ, ನನಗ್ ಇವನ ಕೊಡ್ಡಿ.
ಎಲ್ಲಕ್ಕೇನಿ ನಾನ್ ಹೇಗೆ ಕೊಡಿಲ್ ರೊಕ್ಕ ಹೆಚ್ಚದ?
ಹೇಗ? ಯಾವ್ದು ಕೊಡ್ಡಿ ರೊಕ್ಕ?
ಹೇಳ್ರಿ ಆಕಿ ಈಗ. ವಾ ರೊಕ್ಕ, ಅವ್ವ ನನ್ ಗುಬ್ಬಿ ರೊಕ್ಕ ಕೊಟ್ಟೈತವ್ವ.
ನೀರ್ ಬೇಕ್ರಿ ನಿಮಗ್ರಿ?
ನೀರ್ ಬೇಕ್ರಿ? ನೀರ್ ತರ್ತೇನ್ ಗಪ್ರೆ, ನೀರ್ ತಂದ್ ಕೊಡ್ತೀನಿ.
ನೀರ್ ತಂದ್ ಕೊಡ್ತೇನೆ, ನಾನ ತಂದು ಕೊಡ್ತೇನೆ ನೀರ.
ಪಾಪವ್ವ, ಅವ್ವ ಪಾಪ, ನನ್ ಗಂಡ ರೊಕ್ಕ ಕೊಟ್ಟೈತವ್ವ.
ನೀರ್ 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 ಕೊಡ್ತೇನೆ ನಿಂಗ್ ತಂದ.
ನಿಂಗ್ ನೀರ್ ಕೊಡ್ತೇನ್ರಿ ಪಾಪವ್ವ.
ಅವಲಕ್ಕಿ ಮಾಡಿದೀನಿ ತೊಗೊಂಬರ್ಲಿ?
ನಿಮಗ ಅವಲಕ್ಕಿ ಮಾಡನ್ ತಗೊಂಬರ್ಲ್ರಿ?
ನೀ ಎತ್ತ ಅವಲಕ್ಕಿ ಮಾಡಿದೇನ?
ನಾ ನಿಮಗ್ ಚೂಡಾ ಮಾಡನ್ ತರ್ತೇನ್ರಿ.
ನಾನು ಚೋಡಾ ಮಾಡಿದೇನ್ರಿ, ತೊಗೊಂಬರ್ತೇನೆ.
ಏ ಹೋಗ, ನೀ ಏನ್ ಚೂಡಾ ಮಾಡಿರ್ತಿ ಸುಂಬಳ ಹಾಕಿ.
ಆಹಾ ಬಲಭದ್ರಿ, ನೀ ಏನ್ ಹಸನ ಮಾಡಿರ್ತಿ?
ಏ ಹೋಗ, ಸುಬ್ಬಿ ನೀ ಏನ್ ಚುಮ್ಮುರ್ ತಿಂತಾನ ನನ್ನ ಗಂಡ, ನಂದು ಚುಮ್ಮುರ್ ತಿಂತಾನ.
ಹಾಗ ನೀನ್ ಹೋಗು.
ಹೋಗ್ ನಡೀಲಿ.
ಹಾ ಬಲಭದ್ರಿ.
ಏ ಹೋಗ, ಸುಬ್ಲ ಸುಬ್ಬಿ ನಡಿ.
ಯಪ್ಪ, ಇವ್ರ ಕೈಯಾಗ ಒಳ್ಳೆ ಸಿಕ್ಕಿನು ಮಾರಾಯಣ. ಇನ್ ಇದ್ರಾಗಿನ್ ಹೆಂಗ ಪಾರಾಗುದು ಓಪ? ರೊಕ್ಕ ಕೊಡ್ತಾಕ ಒಂದ್ ಮಾಡ್ರು, ರೊಕ್ಕ ಕೊಟ್ಟ ಮ್ಯಾಗ ಮನಗಣ ಮಾಯಾ ಹಿರಿಯಾಕೈತಿ. ಒಬ್ರಿಗಿಂತ ಒಬ್ರು ಮನಗಣ ಒಬ್ರು ಚೂಡನ ತರ್ತಾನ ತಾಳ, ಬೇಕು ಅವಲಕ್ಕಿನ ತರ್ತಾನ ತಾಳ. ಛೇ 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 ಛೇ, ಇವ್ರೇನ್ ಇವ್ರ ಮಾಯಾದ ಹೆಣ್ತಿರಲ್ರಿ, ಇವ್ರ ರೊಕ್ಕದ ಹೆಣ್ರಿ ಇವ್ರ ಎರಡು ಮಂದಿ. ಸೊ ರೊಕ್ಕ ಅಟ್ ಕೊಟ್ರ ಸಾಕು, ರೊಕ್ಕ ಆಗೋ ತನಕ ಮನಗಣ ಚಂದ ನೋಡ್ಕೋತಾರ ನನಗ. ಬರ್ಲಿ ಬರ್ಲಿ, ಅದು ಏನೇನೋ ತರ್ತಾರ ಏನೋ ತರಲಿ ನೋಡೋ, ತಿಂತಾನ ಅದು ನೋಡೋಣ ಮೊದಲು.
ರೀ ತಗೋರಿ.
ಏ ಅಕ್ಕಿದಾಗ ತಿನ್ನತ್ತೀರಿ, ಮೊದಲ್ ನಾ ಬಂದೇನಿ, ನಂದು ಮೊದಲು ತಿನ್ರಿ. ಅಕ್ಕಿದಾಗ ಏ ನೀ ಏನ್ ಹೋಗ.
ಏ ಹೋಗ, ನಿಂದೆಲ್ ತಿಂತಾರ? ನಾ ಅವ್ರ ಮುದ್ದಿನ ಹೆಂಡ್ತಿದೆ.
ಆಹಾ ನಾ ಫಸ್ಟೇ ಬಂದಿದ್ ಹೇಳ್ತಿದ್ದೆ, ನಂದ ತಿನ್ಬೇಕು, ಮತ್ತೆ ಅವಕ್ಕಿ ತಿನ್ನಕಿದಾರ. ಹಾಗ
ಹ್ಮ್ ಹ್ಮ್ ಹ್ಮ್.
ಇದು ಹೋರಿ.
ಏ ಹೋಗ, ನಿಂದೆಲ್ ತಿಂತಾರ?
ಏ ಆ ನಮ್ ಮೊದಲೇ ಗಂಡ ಅದಾರ, ಅವ ನನ್ನ ಗಂಡ ಅದಾರ, ನಾನ ತಿನ್ಸಕ್.
ನಾ ಅವ್ರ ಮುದ್ದಿನ ಹೆಂಡ್ತಿದೆ.
ನೀ ಏನ್ ಕೇಳ್ತೇನೆ?
ನಿನ್ ಮೊದ್ಲೇ ಗಂಡ ಇದ್ರ ನಾ ಎರಡನೇ ಹೆಂಡ್ತಿದೆ. ನಾ ಅವ್ರಿಗೆ ಎಷ್ಟು ಪ್ರೀತಿ ಮಾಡ್ತೇನ್ ಗೊತ್ತೈತಿ?
ನನ್ನಷ್ಟು ನೀ ಪ್ರೀತಿ ಮಾಡ್ತಿ ಗೊತ್ತೈತಿ. ನೀ ಬರೋಕತ್ತ ಮೊದಲು ಯಾರು ಹುಡ್ಕೊಂಡಾರ?
ಹಾಗ ನೀನ್ ನೋಡ್ಕೊಂಡಿದ್ರೆ ಏನಾಯ್ತು? ಇವಾಗ ನನ್ ಮಾಡ್ಕೊಂಬಂದ್ರೆ ಇಲ್ಲಿ ನನ್ನ ಅಧಿಕಾರ ನಡಿಬೇಕೀಗ.
ಈಗ ನಂದ ಅಧಿಕಾರ ನೀನೇನೆ ಸಣ್ಣ ಬಿಚ್ಚ.
ಏ ಹೋಗ, ನಿನ್ ಸುಂಬಳ ಅಂತ ಚುಮ್ಮುರಿ.
ಏ ಹೋಗ ನೀನ್ ಹೋಗು.
ಏ ಹೋಗ, ಸಪ್ನಾಥ್ ಸುಬ್ಬಿ.
ನೀ ಏನ್ ತಿನ್ನಿಸ್ತೆ ಅವು ಸುಬ್ಬಿ ನನ್ ಗಂಡ ಅಂತ.
ಏ ಹೋಗ, ತಗೋರಿ ತಿನ್ರಿ. ಆಕಿನೇನ್ ಮಾಡ್ತೀರಾ ಮಾಡ್ರಿ.
ಏಯ್
ಏ ಏ ಏ ಏ
ನೀವ್ ಮೊದಲ್ ಅಂತಿದ್ದೀರಿ, ನಾ ಹಾಕಿದ್ದಿದ್ದೀರಿ.
ರೀ ನನ್ ತಿನ್ರಿ.
ಏ ಮರ, ಇಬ್ರದೂ ತಿತ್ತಾನ ತಡ್ಕೋರಿ ಜರ.
ಇಲ್ರಿ, ನನ್ ತಿನ್ಬೇಕು ಫಸ್ಟ್ ನೀವು.
ಯಾಕ್ರಿ? ನೀ ಮೊದಲ್ ನಾ ಬಂದೇನ, ನಾ ಆಕಿ ಬಂದೇನ್ರಿ?
ಯಾಕಿಲ್ರಿ? ನನ್ ಗಂಡದ್ರಿ. ಆಕಿದು ತಿನ್ರಿ, ನಂದು ತಿನ್ರಿ, ಸುಮ್ಮ ಜಗಾಡೋದ ಬೇಡ.
ಇಬ್ರದು ತಿತ್ತಾನ ತಡ್ಕೋರಿ.
ಹಾ ತಿನ್ರಿ ತಿನ್ರಿ ತಿನ್ರಿ.
ಏ ಇಲ್ಲ ಇಲ್ಲ, ಫಸ್ಟ್ ನಂದ ತಿನ್ನು, ಫಸ್ಟ್ ನನ್ನ ಬಾಯಾಕೋ. ಹಾ ನಂದ ಹೋದ್ರೆ ಯಾವ ಫಸ್ಟ್ನೇ
ನಂದ್ ಹಾಕೊಂಡಾರ, ನಿಂದೆಲ್ಲ ಹಾಕೋತಾರ. ಹೋಗ, ನಂದ್ ಹಾಕೊಂಡಾರ, ನಂದ್
ಹ್ಮ್
ನಂದ
ಹಾಕೊಂಡಾರ, ನಂದ್ ಹಾಕೊಂಡಾರ
ಹ್ಮ್ ಹ್ಮ್.
ನಂದ ತಿನ್ಸ್ರಿ.
ರೀ.
ಏ ತಿನ್ರಿ ತಿನ್ರಿ, ಯಾಕಿದಿಲ್ಲ.
ಇದ್ಯಾವ ದುಕಾನ?
ತಿನ್ರಿ, ಬಿಡ್ರಿ. ಆಮೇಲೆ ಕೊಡ್ತಾನ ನಿನ್ ಕಪಾಲಿ ಮೊಟ್ಕೈಲೆ ಹೋದ್ನು ನೋಡ ನಡ.
ಏ ಅಕ್ಕ, ಕೊಡು ಕೊಡು.
ರೀ, ತಿನ್ರಿ ನೀವು.
ಏ, ನೀರ್ ಏ, ಮೊದಲು ನೀವು ತಿನ್ರಿ.
ರೀ, ನಾನ್ ತಿನ್ರಿ. ರೀ, ನಾನ್ ತಿನ್ರಿ ನೀವು.
ಹಲೋ, ಏ, ಫಸ್ಟ್ ನನ್ ಗಂಡನ ನೀ ಏನ್ ಹೇಳ್ತೆ?
ರೀ, ಏ. ಏ, ಹೋಗಲ್ಲೇ. ಏ, ಹೋಗ.
ಏಯ್ ಏಯ್ ಸರಿ.
ಏ, ರೀ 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 ರೀ.
ಏಯ್ ಯಪ್ಪ ರೀ ದೇವ್ರ. ಯಪ್ಪ, ಇವ್ರ ಕೈಯಾಗ ಸಿಕ್ಕ ಸಾಕಾಯ್ತಾಳ ನಾವು ನಡ್ಡಿ ಓದ್ತಾ ಇವ್ರ. ಇಬ್ರ ಕೈಯಾಗ ಸಿಕ್ಕ ನನ್ನ ನುಜ್ಜ ಮಾಡಿ ಹೋದ್ರಳ ಇವ್ರ. ನಂದು ತಿನ್ನ ತಾಕಿತಾಳು, ನಂದು ತಿನ್ನ ತಿಕ್ಕಿತಾಳು. ಸಾಕ್ ಸಾಕಾತು.
ಅಯ್ಯೋ, ನನ್ ಗಂಡ ಕೆಮ್ಮ ಹತ್ತೈತಿ. ರೀ, ನೀರ್ ಕುಡೀರಿ. ರೀ, ನೀರ್ ಕುಡೀರಿ.
ಇಲ್ಲಿ ಬಂದ್ರಿ ನೀವು?
ಅವ್ವ, ಕೆಮ್ಮ ಐತ್ರಿ ನಿಮಗ.
ನೀರ್ ನೀರ್
ಏ ಏ ಕುಡಿತಾನೆ ಕುಡಿತಾನೆ ಕುಡಿತಾನೆ.
ನೀರ್ ಕುಡ್ರಿ, ನೀರ್ ಕುಡ್ರಿ, ನೀರ್ ಕುಡ್ರಿ.
ಮೊದಲು ಹಾ ನಾ ಬಂದ ನನ್ನ ಮೊದಲು ನೀರ್ ಹಾಕಿ.
ಏ, ಹೋಗ ನಿಂದೆಲೆ ನೀರ.
ಯಾಕೆ ತೊಂದ್ರೆ ಕುಡಿಸ್ರಿ?
ರೀ, ನೀರ್ ಕುಡ್ರಿ.
ಹಾಕ್ತಿ ನನ್ ಗಂಡಗ.
ಏ, ನಾ ಜಳಕ ಹಾಕತ್ತಿಲ್ಲ.
ಏ, ನಾನು ತಗೊಂಬರ್ತಾನ ನೋಡ.
ಏ, ಹೋಗ ಮುಂದೆ ಅಂತ ನೀರ್ ಕುಡ್ರಿ.
ಹ್ಮ್. ಸಾಕ್ ಬಿಡ ಮಾರಾಯ ಹೋಗಿ. ಏ ಏ ಏ ಇದೇನದ? ಅದು ಇವ್ರ ಸಾಕ್ ಸಾಕತ್ತಾರ ನನಗ. ಎರಡ್ ಹೆಂಡ್ರಿ ಅಂತೂ ಮಾಡ್ಕೋಬಾರ್ದ. ಒಬ್ಬಕ್ಕಿ ಕುಡಿದ್ರ ಒಬ್ಬಕ್ಕಿ ಸೇರ್ಕಿಲ್ಲ, ಒಬ್ಬಕ್ಕಿ ತಿಂದ್ರ ಒಬ್ಬಕ್ಕಿ ಸೇರ್ಕಿಲ್ಲ. ನೀರ್ ಕುಡ್ತಾರೋ ಏನ್ ಜಳಕ ಹಾಕ್ತಾರೋ ಒಂದು ತಿಳಿವಾತ. ಇವ್ರ ಕೈಯಾಗ ಸಿಕ್ತಂದ್ರ ಇವ್ರೇ ನನ್ನ ಜೀವನ ಸಹಿತ ಉಳ್ಸಂಗಿಲ್ಲ. ಒಟ್ಟ ಬ್ಯಾಡ್ರಿ ಅಪ್ಪ ಈ ಹೆಂಡ್ರಿ ಕಾಟ ಒಟ್ಟ ಬೇಡ. ಅವನವ್ನ ಯಾವ್ದಾರ ಮಠಕ್ ಹೋಗ್ಕನ್ ಖರೆ, ಈ ಹೆಂಡ್ರಿ ಕೈಯಾಗ ಸಿಕ್ಕ ಸಾಯ್ದಿಲ್ಲ. ಸಾಕ್ರು ಯಪ್ಪ ಸಾಕ್ರಿ.